ಸರ್, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು ಅಂತ ಒಂದಿದೆ ಸರ್.
ಅದೆಲ್ಲ ಸಿದ್ದರಾಮಯ್ಯನವ್ರಿಗೆ ಕೇಳಬೇಕು. ನಾನು ಆ ಥರ ಯಾವುದು ಪಡ್ಕೊಂಡಿಲ್ಲ, ಹತ್ರಕ್ಕೆ ಹೋಗಿಲ್ಲ.
ಸರ್, ಉಪಜಾತಿ ಅಂತ ಕೇಳಿದ್ದಾರೆ, ಮತ್ತೆ ಜಾತಿ ಪರ್ಯಾಯ.
ಸಿದ್ದರಾಮಯ್ಯ ಜಾತಿ ಅಂತ ಬರ್ಕೊಡು ಎಲ್ಲರಿಗೂ, ಇಡೀ ದೇಶಕ್ಕೆ.
ಸರ್, ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ?
ನಮ್ಗೇನಕ್ಕಮ್ಮ ಬೇಕು ಅದು?
ಸರ್, ತಮಗೆ ಮದುವೆಯಾದಾಗ ಎಷ್ಟು ವಯಸ್ಸಾಗಿತ್ತು?
ನಮ್ಮ ಅಪ್ಪ ಅಮ್ಮ ಕೇಳಬೇಕು. ಎಲ್ಲ ದುರಂತ 26.
ಸರ್, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು ಅಂತ ಒಂದಿದೆ ಸರ್.
ಅದೆಲ್ಲ ಸಿದ್ದರಾಮಯ್ಯನವ್ರಿಗೆ ಕೇಳಬೇಕು. ನಾನು ಆ ಥರ ಯಾವುದು ಪಡ್ಕೊಂಡಿಲ್ಲ, ಹತ್ರಕ್ಕೆ ಹೋಗಿಲ್ಲ.
ಸರ್, ಉಪಜಾತಿ ಅಂತ ಕೇಳಿದ್ದಾರೆ, ಮತ್ತೆ ಜಾತಿ ಪರ್ಯಾಯ.
ಸಿದ್ದರಾಮಯ್ಯ ಜಾತಿ ಅಂತ ಬರ್ಕೊಡು ಎಲ್ಲರಿಗೂ, ಇಡೀ ದೇಶಕ್ಕೆ.
ಸರ್, ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ?
ನಮ್ಗೇನಕ್ಕಮ್ಮ ಬೇಕು ಅದು?
ಸರ್, ತಮಗೆ ಮದುವೆಯಾದಾಗ ಎಷ್ಟು ವಯಸ್ಸಾಗಿತ್ತು?
ನಮ್ಮ ಅಪ್ಪ ಅಮ್ಮ ಕೇಳಬೇಕು. ಎಲ್ಲ ದುರಂತ 26.
ಸರ್, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು ಅಂತ ಒಂದಿದೆ ಸರ್.
ಅದೆಲ್ಲ ಸಿದ್ದರಾಮಯ್ಯನವ್ರಿಗೆ ಕೇಳಬೇಕು. ನಾನು ಆ ಥರ ಯಾವುದು ಪಡ್ಕೊಂಡಿಲ್ಲ, ಹತ್ರಕ್ಕೆ ಹೋಗಿಲ್ಲ.
ಸರ್, ಉಪಜಾತಿ ಅಂತ ಕೇಳಿದ್ದಾರೆ, ಮತ್ತೆ ಜಾತಿ ಪರ್ಯಾಯ.
ಸಿದ್ದರಾಮಯ್ಯ ಜಾತಿ ಅಂತ ಬರ್ಕೊಡು ಎಲ್ಲರಿಗೂ, ಇಡೀ ದೇಶಕ್ಕೆ.
ಸರ್, ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ?
ನಮ್ಗೇನಕ್ಕಮ್ಮ ಬೇಕು ಅದು?
ಸರ್, ತಮಗೆ ಮದುವೆಯಾದಾಗ ಎಷ್ಟು ವಯಸ್ಸಾಗಿತ್ತು?
ನಮ್ಮ ಅಪ್ಪ ಅಮ್ಮ ಕೇಳಬೇಕು. ಎಲ್ಲ ದುರಂತ 26.
ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ 15% ಡಿಸ್ಕೌಂಟ್. ಅಕ್ಟೋಬರ್ 25ರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, ಚಿಕ್ಕಮಗಳೂರು. ಮೊಬೈಲ್ ಸಂಖ್ಯೆ 7892117401, 8123891220.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.